ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನ ಚಲಾಯಿಸೋದಾಗ್ಲಿ ರಸ್ತೆ ದಾಟೋದಾಗ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು ನಾನು ಸರಿಯಾಗಿದ್ದೇನೆ ಎಲ್ಲಾ ನಿಯಮಗಳನ್ನ ಪಾಲಿಸುತ್ತಿದ್ದೇನೆ ಅಂದ್ಕೊಂಡ್ರೆ ಅದು ತಪ್ಪು ನಮ್ಮಿಂದೆ ಬರೋರು ಮುಂದೆ ಹೋಗೋವರಿಂದಲೇ ಸರಿಯಾಗಿರೋರು ಜೀವ ಕಳೆದುಕೊಂಡದ್ದು ಇದೆ ಆದ್ರೂ ಅಪಘಾತಗಳು ನಡೆಯುತ್ತಲೇ ಇರುತ್ತವೆ ಮುಂದೆ ಹೋಗೋ ಆಟೋ ತಪ್ಪಿಸಲು ಟಿಪ್ಪರ್ ಗಾಡಿ ಟಿಪ್ಪರ್ ತಪ್ಪಿಸಲು ಲಾಂಗ್ ಟ್ರಕ್ ಲಾಂಗ್ ಟ್ರಕ್ ತಪ್ಪಿಸಲು ಲಾರಿ ಹೋಗಿ ಒಂದಕ್ಕೊಂದು ಡಿಕ್ಕಿಯಾಗಿ ರಸ್ತೆಗೆ ಬಿದ್ದಿವೆ ಅದೃಷ್ಟವಶಾತ್ ಯಾರಿಗೂ ಗಾಯಗಳಾಗಿಲ್ಲ ದೇವರು ದೊಡ್ಡೋನು ಅನ್ನೋದು ಇದಕ್ಕೆ ನೋಡಿ ಇದೆಲ್ಲ ನಡೆದಿದ್ದು ಅಗಲಗುರ್ಕಿ ಅಂಡರ್ ಪಾಸ್ ಮೇಲೆ ಮತ್ತು ಕೆಳಗೆ ನಡೆದಿದ ಬೆಂಗಳೂರು ಬೆಟ್ಟಲ ಸೂರಿನಿಂದ ಇಟ್ಟಿಗೆ ತುಂಬಿಕೊಂಡು ಬರುತ್ತಿದ್ದ ಟಿಪ್ಪರ್ ರಸ್ತೆಗೆ ಬಿದ್ದು ಇಟ್ಟಿಗೆ ಚೆಲ್ಲಾಡಿವ ಇವರಿಬ್ಬರನ್ನು ತಪ್ಪಿಸಲು ಹೋದ ಲಾರಿ ಮೋರಿ ಕೆಳಗೆ ನುಗ್ಗಿದ ಮೂವರಲ್ಲಿ ಯಾವೊಬ್ಬ ಚಾಲಕನು ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದ್ದರು ಹಿಂದೆ ಬರುತ್ತಿದ್ದ ಮೂರು ಕಾರುಗಳು ಜಖಂ ಆಗಿ ಅದೆಷ್ಟೋ ಜೀವ ಹೋಗುತ್ತಿತ್ತು ಎಂದು ಡ್ರೈವರ್ ಆತಂಕ ವ್ಯಕ್ತಪಡಿಸಿದ್ದಾರೆ ಪೆರಸಂದ್ರ ಹೋಗ್ತಾ ಇದ್ವಿ ಯಲಂಕದಿಂದ ಪೆರಸಂದ್ರ ಹೋಗ್ತಾ ಇದ್ವಿ ರೋಡ್ ಮಾಡ್ಕೊಂಡ್ ಬರ್ಲಿಕ್ಕೆ ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ ಮೂವತ್ತ್ ನಲ್ವತ್ತು ಸ್ಪೀಡಲ್ಲಿ ಹಾಂ ಆಟದವನು ಅವ್ರ ಮುಂದ್ಗಡೆ ಗಾಡಿ ಬ್ರೇಕ್ ಮಾಡಿದೆ ನಾನು ಸ್ವಲ್ಪ ಬ್ರೇಕ್ ಮಾಡಿದ್ದೇನೆ ಅಷ್ಟೇ ಸ್ಪೀಡ್ ಇಲ್ಲ ಅವ್ನು ಸ್ಪೀಡ್ ಬಂದು ನನ್ನ ಹಿಂದ್ಗಡೆ ನೆಟ್ ಸ್ಪೀಡಿಗೆ ಹೊಡೆದವ್ ಅದು ನನ್ನ ಟೈರ್ ನಾನು ಅವ್ನು ಹೊಡೆದು ಸ್ಪೀಡಿಗೆ ಹೋಗಿ ನಾನು ಫುಟ್ಪಾತ್ಗೆ ಹೋದಕ್ಕೆ ನನ್ನ ಟೈರ್ ಹೊಡೆದೋಗಿದ್ದೆ ಅಷ್ಟೇ ಆ ಸ್ಪೀಡ್ ಅಲ್ಲಿ ಬಂದು ಓಡದವನೆ ಲೆಫ್ಟ್ ಸೈಡಲ್ಲಿ ಅಲ್ಲಿ ನಮಗೆ ಏನು ಅಡ್ಡ ಬರಲಿಲ್ಲ ನಾನು 30 40 ಸ್ಪೀಡ್ ಅದೊಂದೇ ಆದೆ ಗಾಡಿ ಬರ್ತಿತ್ತು ನಾನು ನೋಡಿದೆ ಆ ಗಾಡಿ ಬರ್ತಾ ಇತ್ತು ಎವಿ ಸ್ಪೀಡ್ ಅಲ್ಲಿ ಬರ್ತಿತ್ತು ಆ ಎವಿ ಸ್ಪೀಡ್ ಅಲ್ಲಿ ಬರ್ತಿತ್ತು ನಾನು ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಸಂಚಾರಿ ಪೊಲೀಸರು ಜೆಸಿಬಿ ತರಿಸಿ ರಸ್ತೆಗೆ ಬಿದ್ದ ವಾಹನಗಳನ್ನು ತೆರವುಗೊಳಿಸಿದರು ಕೆಎಸ್ ನಾರಾಯಣಸ್ವಾಮಿ ಇ ನ್ಯೂಸ್ ಟಿವಿ ಚಿಕ್ಕಬಳ್ಳಾಪುರ